Hi hello, welcome back to my channel. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇದು ನಾನಿವತ್ತು ಪೂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ, ತಿಂಡಿನೂ ಬೇಗ ಬೇಗ ಮಾಡಿ, ವಾರ ಆಗಿರೋದ್ರಿಂದ ಪೂಜೆನ ಮ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಹಸು ಕರು ಹಾಕಿದ್ರಿಂದ ಗಿಣ್ಣ ಮಾಡಬೇಕಾಗಿತ್ತು. ಹಾಗೆ ಹಾಗೆ ದೇವಸ್ಥಾನಕ್ಕೂ ನೈವೇದ್ಯ ತೊಗೊಂಡೋಗ್ಬೇಕಾಗಿತ್ತು. ಹಾಗಾಗಿ ಪೂಜೆ ಬೇಗ ಬೇಗ ಮಾಡಿ ಆಮೇಲೆ ಗಿಣ್ಣ ಮಾಡೋಣ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು. ಈಗ ನೈವೇದ್ಯಕ್ಕೆ ಗಿಣ್ಣ ಮಾಡೋಣ ಅಂತ ಹೇಳಿ ಹಸು ಹಾಲು ತೊಗೊಂಡಿದ್ದೆ. ಈಗ ಅದನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ ಗಿಣ್ಣ ಮಾಡೋದಕ್ಕೆ. ಹಾಗೆ ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಪಾಕ ಮಾಡ್ಕೊತೀನಿ ಫಸ್ಟು. ಡೈರೆಕ್ಟಾಗಿ ಹಾಕೋದ್ರಿಂದ ಬೆಲ್ಲದಲ್ಲಿ ಕೆಲವೊಂದು ಸರಿ ಕಸ ಕಡ್ಡಿ ಏನಾದರೂ ಇರುತ್ತೆ ಅನ್ನೋದ್ರಿಂದ ಪಾಕ ಮಾಡ್ಕೊತೀನಿ. ಆ ಪಾಕ ಕಾಯೋ ಅಷ್ಟರಲ್ಲಿ ಕಾಯಿ ಮತ್ತು ಏಲಕ್ಕಿ ಹಾಕ್ಬಿಟ್ಟು ರುಬ್ಬಿಟ್ಕೊಂಡು, ಈಗ ಬೆಲ್ಲ ಕಾದಿತ್ತು, ಅದನ್ನು ಹಾಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ಪಾಕ ಹಾಲ್ಗೆ ಹಾಕ್ತಿದ್ದಂಗೆ ಎಲ್ಲ ಒಡ್ಕೊಳ್ಳುತ್ತೆ ನೋಡಿ. ಅದಾದಮೇಲೆ ನಾನೇನು ರುಬ್ಬಿಟ್ಕೊಂಡಿದ್ನೋ ಅದು ಕಾಯಿನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಅದಾದಮೇಲೆ ಅವಲಕ್ಕಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊತಾ ಇದ್ದೀನಿ.
ಅವಲಕ್ಕಿ ನೆಂದಿರೋದ್ರಿಂದ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇರಲ್ಲ. ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಹಂಗಾಗಿ ಜಾಸ್ತಿ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಹಾಕಿಲ್ಲ. ಅದಾದಮೇಲೆ ಗಿಣ್ಣ ಎಲ್ಲ ರೆಡಿಯಾಗಿತ್ತು. ನೈವೇದ್ಯಕ್ಕೆ ಅಂತ ಹೇಳಿ ಪೂಜೆ ಎಲ್ಲ ಆಲ್ರೆಡಿ ಆಗಿದ್ದರಿಂದ ನೈವೇದ್ಯ ಮನೇಲಿ ಎಲ್ಲ ಮಾಡ್ತಾಯಿದ್ದೆ. ಮನೇಲೆಲ್ಲ ನೈ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮೂರಲ್ಲೇ ಇರೋವಂಥ ಬಸವಣ್ಣ ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ಯಾರೂ ಇರಲ್ಲ, ನಾವೇ ಹೋಗಿ ಪೂಜೆ ಮಾಡ್ಕೊಂಬಿಟ್ಟು ಬರ್ಬೋದು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿರ್ತಾರೆ. ಹಂಗಾಗಿ ನಾನೇ ಬಂದು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡ್ತಾಯಿದ್ದೆ. ಇದು ನಮ್ಮೂರಲ್ಲಿರೋ ದೇವರು ಬಸವಣ್ಣ. ಪೂಜೆ ಎಲ್ಲ ಆಯಿತು, ನೈವೇದ್ಯ ಎಲ್ಲ ತೋರಿಸಿ ಅಲ್ಲಿಂದ ನಾವು ಗ್ರಾಮ ದೇವತೆ ಆಗಿರೋ ಅಂಥ ಹುಚ್ಚಮ್ಮ ಮತ್ತು ದ್ಯಾವಮ್ಮ ದೇವಿ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗ್ತಾಯಿದ್ದೀನಿ ನಾನು, ನನ್ನ ಮಗಳು. ಅದು ನಮ್ಮೂರಿಂದ ಸ್ವಲ್ಪ ದೂರದಲ್ಲೇ ಇರೋವಂಥ ನರಸಿಕಟ್ಟೆ ಎಂಬ ಊರಲ್ಲಿ. ಅಲ್ಲಿಗೆ ಮನೇಲಿ ಯಾರೇ ಯಾರದೇ ಮನೇಲಿ ಕರು ಹಾಕಿದ್ರೂ ಬೇರೆ ಕಡೆ ಹಾಲು ತೊಗೊಂಡೋಗ್ಬಿಟ್ಟು ಬರ್ತಾರೆ, ಇಲ್ಲಿಗೆ ಗಿಣ್ಣ ಮಾಡಿಕೊಂಡು ತೊಗೊಂಬರ್ತಾರೆ. ಹಾಗಾಗಿ ನಾನು ಅಲ್ಲಿಗೆ ಬಂದೆ, ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿರೋದು ಹುಚ್ಚಮ್ಮ ದೇವಿ ಮತ್ತು ದ್ಯಾವಮ್ಮ ದೇವಿ. ಬನ್ನಿ ಒಳಗಡೆ ಹೋಗಿ ದರ್ಶನ ಮಾಡೋಣ. ಕೆಲವೊಂದು ಸರಿ ಬಂದಾಗ ಇಲ್ಲಿ ಯಾರೂ ಇರ್ತಿರ್ಲಿಲ್ಲ, ಹೋಗಿ ಕರ್ಕೊಂಬರ್ತಾಯಿದ್ವಿ. ಇವತ್ತು ನಮ್ಮ ಪುಣ್ಯ, ಇವತ್ತು ಚಿಕ್ಕಯ್ಯನಾರು ಇದ್ದರು. ಹಂಗಾಗಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವಿ ದರ್ಶನ ಮಾಡಿ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಇದ್ದು ನಾನು ನನ್ನ ಮಗಳು ಊರ ಕಡೆ ಬಂದ್ವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.